ಈ ಸಲ ನಾವು ಮಾತಾಡೋದು ಟಾಪಿಕ್ಕು ಅಭ್ಯಂಗ, ತೈಲ ಅಭ್ಯಂಗ. Deepavali time, Ugadi time, Sankranti time, ಬೇರೆ ಬೇರೆ ಹಬ್ಬಗಳಲ್ಲಿ ನಾವು ಎಣ್ಣೆ ಸ್ನಾನ ಮಾಡೋ ಅಭ್ಯಾಸ ಇದೆ ನಮ್ಮ ಸಂಸ್ಕೃತಿಯಲ್ಲಿ. ಅವತ್ತಿನ ದಿವಸ ಕೊಬ್ಬರಿ ಎಣ್ಣೆನೋ ಎಳ್ಳೆಣ್ಣೆನೋ ತಗೊಂಡು ಅಂಗಾಂಗಗಳಿಗೆಲ್ಲ ಅಪ್ಲೈ ಮಾಡಿ ಒಂದು ಅರ್ಧ ಗಂಟೆ ಒನ್ ಅವರ್ ನೆನೆದಿ ನಂತರ ಸೀಗೆಕಾಯಿ ಪುಡಿಯಲ್ಲಿ ಸ್ನಾನ ಮಾಡೋದು ಒಂದು ಅಭ್ಯಾಸ, ಒಂದು ಪದ್ಧತಿ. ಅದು ಒಲೆ ಉರಿ ಹಂಡಿಯಲ್ಲಿ ನೀರು ಕಾಯಿಸಿರೋ ನೀರಲ್ಲಿ ಸ್ನಾನ ಮಾಡೋದು ಅದೇ ಒಂದು ಥರದ ಆನಂದ. ಒಂದು ನಮ್ಮಲ್ಲೆಲ್ಲ ಸಣ್ಣ ವಯಸ್ಸಲ್ಲಿ ಮೆಮೊರೀಸ್ ಜಾಸ್ತಿ ಇದೆ. ಈಗ ಈ ಹಂಡೆ ಬದಲು ಗೀಸರ್ಗಳು, ಸೋಲಾರ್ ಪ್ಯಾನಲ್ಸಿಂದ ನೀರುಗಳು ಬರ್ತವೆ. ಸೊ ಈ ಎಣ್ಣೆ ಸ್ನಾನ ನಮ್ಮ ದಿನಚರಿಯಲ್ಲಿ ayurveda ಹೇಳುತ್ತೆ, ಅಭ್ಯಂಗಂ ಆಚರೇತ್ ನಿತ್ಯಂ, ಪ್ರತಿ ದಿವಸ ಅಭ್ಯಂಗ ಮಾಡಬೇಕು ಅಂತ. ಅಭ್ಯಂಗ ಮಾಡೋದ್ರಿಂದ ಏನೇನು ಉಪಯೋಗಕರ ಅಂದರೆ, ಆಯಸ್ಸನ್ನ ಭದ್ರ ಗಟ್ಟಿ ಮಾಡುತ್ತೆ, ದೇಹಕ್ಕೆ ಒಳ್ಳೆ ಪುಷ್ಟಿ ಕೊಡುತ್ತೆ. ಸುಸ್ತಾಗಿದ್ರೆ ತುಂಬ ಕೆಲಸ ಮಾಡಿ ಒಂದು ಅಭ್ಯಂಗ ಮಾಡೋದ್ರಿಂದ ಮಸಲ್ಸ್ಗೆಲ್ಲ ಒಳ್ಳೆ ಸರ್ಕ್ಯುಲೇಷನ್ ಆಗಿ ರಿಲ್ಯಾಕ್ಸೇಷನ್ ಆಗತ್ತೆ, ಒಳ್ಳೆ ನಿದ್ದೆ ಬರುತ್ತೆ. ಅಭ್ಯಂಗ ಮಾಡೋದ್ರಿಂದ ಚರ್ಮದ ಕಂಪ್ಲೆಕ್ಷನ್ ಚೆನ್ನಾಗಿ ಉಳಿಯತ್ತೆ, ಅಗ್ನಿ ಕೂಡ ವೃದ್ಧಿಯಾಗತ್ತೆ. ಅದು ತೈಲ ಅಭ್ಯಂಗ ಮಾಡಿಸ್ಕೊಳ್ಳೋದ್ರಿಂದ. ಎಳ್ಳೆಣ್ಣೆಯಲ್ಲಿ ತೈಲ ಅಭ್ಯಂಗ ಮಾಡ್ಕೊಳ್ಳೋದು ತುಂಬ ಅತ್ಯುತ್ತಮ, ಒಳ್ಳೆಯದು. ಥಂಡಿ ಕಾಲದಲ್ಲೂ ಕೂಡ ಎಳ್ಳೆಣ್ಣೆಯಲ್ಲಿ ಅಭ್ಯಂಗ ಮಾಡ್ಕೊಬೋದು. ಈ ಗ್ರೀಷ್ಮ ಋತು, ವರ್ಷ ಋತುವಲ್ಲಿ ತೆಂಗಿನ ಎಣ್ಣೆ ಕೂಡ ಉಪಯೋಗಿಸ್ಕೊಬೋದು. ಮಕ್ಕಳಿಗೆ ಎಸ್ಪೆಷಲಿ, ಯಾಕಂದರೆ ತುಂಬ ಆಟ ಆಡ್ತಾರೆ, ಓಡಾಡ್ತಾರೆ, ಬೆಳೆಯೋ ಏಜು, ಅಭ್ಯಂಗ ಮಾಡೋದ್ರಿಂದ ಆ ಬೇರೆ ಬೇರೆ ಧಾತುಗಳ ವೃದ್ಧಿ ಆಗತ್ತೆ. ಅಭ್ಯಂಗ ayurveda ರೀತಿಯಲ್ಲಿ ನೋಡ್ಕೊಂಡು ಹೋದರೆ ಪ್ರತಿ ದಿವಸ ಮಾಡ್ಕೊಬೇಕು. ನಾವು ಸ್ನಾನ ಮಾಡುವಾಗ ಸೋಪ್ ಹಾಕೊಂಡು ಹತ್ತು ನಿಮಿಷ ದೇಹ ಎಲ್ಲ ತಿಕ್ತೀವಿ. ಅದೇ ಸ್ನಾನಕ್ಕೆ ಮುಂಚೆ ಒಂದು ಐದು ಹತ್ತು ನಿಮಿಷ ನಾವು ಯಾತಕ್ಕೆ ಎಣ್ಣೆ ತಗೊಂಡು ಸೆಲ್ಫ್ ಮಸಾಜ್ ಮಾಡಬಾರ್ದು?
ಸೆಲ್ಫ್ ಮಸಾಜ್ ಮಾಡೋದ್ರಿಂದ ರಕ್ತ ಸಂಚಾಲನೆ ದೇಹದಲ್ಲೆಲ್ಲ ಸ್ಮೂತಾಗಿ ಹೋಗುತ್ತೆ. ಎಲ್ಲ ಅಂಗಾಂಗಗಳಿಗೆ ರಕ್ತ ಸಂಚಾಲನೆ ತುಂಬ ಚೆನ್ನಾಗಾಗತ್ತೆ. ಇದರಿಂದ ಅಲ್ಲಲ್ಲಿ ಆಮ ಸಂಚಾಲನೆ ಸ್ವಲ್ಪ ಕಮ್ಮಿ ಆಗತ್ತೆ. ಆಮ ಕಲೆಕ್ಷನ್ನು ದೇಹದಲ್ಲಿ ಜಾಯಿಂಟ್ಸಲ್ಲಿ ಇದರಲ್ಲೆಲ್ಲ ಕಲೆಕ್ಷನ್ ಆಗೋದು ಕಮ್ಮಿ ಆಗತ್ತೆ. ಇದರಿಂದ ಏನಾಗತ್ತೆ ಅಂದರೆ ಅನಾರೋಗ್ಯ ಬರಲ್ಲ ನಮಗೆ, ಮಂಡಿ ನೋವುಗಳು ಅದೆಲ್ಲ ಬರಲ್ಲ. ಯೋಗ ರತ್ನಾಕರ ಅಂತ ಒಂದು ಗ್ರಂಥ ಹೇಳುತ್ತೆ, ನಿನಗೆ ಇಡೀ ದೇಹ ಎಣ್ಣೆ ಮಾಡ್ಕೊಳ್ಳೋದಕ್ಕೆ ಸಮಯ ಇಲ್ಲ ಅಂದರೆ ಅಟ್ಲೀಸ್ಟು ಮೂರು ಕಡೆ ಎಣ್ಣೆ ಹಚ್ಕೊಬೇಕಂತೆ. ಎಲ್ಲೆಲ್ಲಿ ಅಂದರೆ ನಿಮ್ಮ ಕೈಗಳಿಗೆ. ಈ ರಕ್ತ ಸಂಚಾಲನೆ ಹಿಂಗೆ ಹೋಗಿ ಹಿಂಗೆ ವಾಪಸ್ ಬರುತ್ತೆ, ಈ ಜಂಕ್ಷನ್ ಇದು. ಇಲ್ಲಾದ್ರೆ ಪಾಣಿ ಪಾದಗಳಿಗೆ ಎಣ್ಣೆ ಹಚ್ಕೊಬೇಕು, ಕೈಗಳಿಗೆ, ಪಾದಗಳಿಗೆ, ಈ ಪಾದಕ್ಕೆ ಎಣ್ಣೆ ಹಚ್ಕೊಬೇಕು. ಮೂರನೇ ಜಾಗ ಎಲ್ಲಿ ಅಂದರೆ ತಲೆಗೆ. ಈ ನಮ್ಮ ಮೆದುಳಲ್ಲಿ ಎಷ್ಟು ಆ್ಯಕ್ಟಿವಿಟಿ ನಡೀತಾ ಇರುತ್ತೆ, ಬಿಸಿ ಯಾವಾಗಲೂ. ನಾವು ಬೆಳಗ್ಗೆ ಯೋಚನೆ ಮಾಡುವಾಗ, ಆಹಾರ ಸೇವನೆ ಮಾಡುವಾಗ, ವ್ಯಾಯಾಮ ಮಾಡುವಾಗ, ನಿದ್ದೆ ಮಾಡಿದಾಗಲೂ ಒಂದು ಕನಸು ರೂಪದಲ್ಲಿ ಇದು ಬ್ರೇನ್ ಕಾನ್ಸ್ಟೆಂಟಾಗಿ ಕೆಲಸ ಮಾಡ್ತಾ ಇರುತ್ತೆ, ರಕ್ತ ಸಂಚಾಲನೆ ಚೆನ್ನಾಗಿ ಆಗ್ತಾ ಇರುತ್ತೆ ಅಲ್ಲಿ. ಅಂಥ ಕಡೆ ನೀವು ಎಣ್ಣೆ ಹಾಕಿ ಮಸಾಜ್ ಮಾಡುವಾಗ ಅಲ್ಲಿ ವಾತ ಕಮ್ಮಿ ಆಗತ್ತೆ. ಈ ಮೂರು ಕಡೆ ನೀವು ಮಾಡ್ಕೊಂಡು ಬಂದರೆ ಯಾವ ಥರದ್ದು ನಿಮಗೆ ಸ್ಟ್ರೋಕ್ಗಳು ಭಯ ನಿಮಗೆ ಬರಬಾರ್ದು, ಬರಲ್ಲ. ಪಾಣಿಪಾದ ಹಾಗೂ ತಲೆಯಲ್ಲಿ ಎಣ್ಣೆ ಹಾಕೊಳ್ಳೋದು ನೀವು ಅಭ್ಯಾಸ ಮಾಡ್ಕೊಬೇಕು. ಫುಲ್ಲು ಬಾಡಿ ನನಗೆ ಎಣ್ಣೆ ಹಾಕೊಳ್ಳೋಕ್ಕೆ ಟೈಮೇ ಇಲ್ಲ ಡಾಕ್ಟ್ರೇ ಅಂದರೆ ಇಷ್ಟು ಮೂರು ಜಾಗಕ್ಕಾದರೆ ಎಣ್ಣೆ ಪ್ರತಿ ದಿವಸ ಹಾಕೊಳ್ಳಿ. ಒಂದು ಮನೆಯಲ್ಲಿ ಬಾತ್ರೂಮ್ ಹತ್ರ ಒಂದು ಚೇರ್ ಇಟ್ಬಿಡಿ, ಆ ಚೇರ್ ಮೇಲೆ ಕೂತ್ಕೊಂಡು ಸೆಲ್ಫ್ ಮಸಾಜ್ ಮಾಡ್ಕೊಳ್ಳೋದು ಅಭ್ಯಾಸ ಮಾಡ್ಕೊಳ್ಳಿ. ಒಂದು ಬೌಲಲ್ಲಿ ಎಳ್ಳೆಣ್ಣೆ ಒಂದು ಸ್ವಲ್ಪ ಬಿಸಿಯಾಗಿದ್ರೆ ಒಳ್ಳೆಯದು. ಆ ಎಣ್ಣೆ ತಗೊಂಡು ಇಡೀ ದೇಹಕ್ಕೆ, ತಲೆಯಿಂದ ಕಣ್ಣು ರೆಪ್ಪೆಗಳಿಂದ ಕಿವಿ ಒಳಗಡೆ ಚೂರಾದರೆ ಪ್ರಯತ್ನ ಹಾಕಿ ನಸ್ಯ ಮಾಡ್ಕೊಳ್ಳಿ, ಬಾಯಲ್ಲಿ ಗಂಡೂಷ ಮಾಡ್ಕೊಳ್ಳಿ, ಕತ್ತಿಗೆ ಒಂದು ಸ್ವಲ್ಪ ಹಚ್ಚಿ, ಮೈಗೆಲ್ಲ ಹಚ್ಚಿ, ಕಾಲುಗಳಿಗೆಲ್ಲ ಹಚ್ಚಿ, ಪಾದಗಳಿಗೆ ಹಚ್ಚಿ, ಇದು ಅಭ್ಯಂಗ ಮಾಡಿಕೊಂಡು ಒಂದು ಐದು ಹತ್ತು ನಿಮಿಷ ಅಲ್ಲಿ ಕೂತ್ಕೊಂಡು ಆ ಎಣ್ಣೆಯಲ್ಲಿ ನೆಂದು ಆಮೇಲೆ ಸ್ನಾನ ಮಾಡ್ಕೊಳ್ಳಿ. ಆಯಿತು, ಪ್ರತಿ ದಿವಸ ಮಾಡೋಕ್ಕೆ ಕಷ್ಟ, ಅಟ್ಲೀಸ್ಟ್ ವಾರಕ್ಕೆ ಒಂದ್ಸಲಿ ಮಾಡ್ಕೊಳ್ಳಿ. ವಾರಕ್ಕೆ ಒಂದ್ಸಲಿನೂ ಕಷ್ಟ, ತಿಂಗ್ಳಿಗೆ ಒಂದ್ಸಲಿ ಆದರೂ ಮಾಡಿ. ಆದರೆ ತಿಂಗ್ಳಿಗೆ ಒಂದ್ಸಲಿ ಮಾಡಿದ್ರೆ ಒಂದು ಮುಹೂರ್ತವರೆಗೂ ನೀವು ಎಣ್ಣೆಯಲ್ಲಿ ನೀವು ಕಾಯಬೇಕು ಸ್ನಾನಕ್ಕೆ ಮೊದಲು. ಒಂದು ಮುಹೂರ್ತ ಎಷ್ಟು? ನಲ್ವತ್ತು ನಲ್ವತ್ತೈದು ನಿಮಿಷ. ನಲ್ವತ್ತೈದು ನಿಮಿಷ ನೀವು ಎಣ್ಣೆ ಹಾಕ್ಕೊಂಡು ವೇಟ್ ಮಾಡಿ.
Ayurveda ಅಂತ ಒಂದು ಪ್ರೊಫೆಷನಲ್ಲಿ ಸಾಕಷ್ಟು ayurveda ಪಂಚಕರ್ಮ ಸೆಂಟರ್ಗಳು ಓಪನ್ ಆಗಿದೆ. ಅಲ್ಲಿ ಹೋಗಿ ಒಂದು ಅಭ್ಯಂಗ ಮಾಡಿಸ್ಕೊಳ್ಳಿ. ಅಭ್ಯಂಗ ಆಗಿದ್ಮೇಲೆ ಒಂದು ಬಾಕ್ಸಲ್ಲಿ ಹಾಕಿ ಕೂಡಿಸ್ತಾರೆ ನಿಮಗೆ. ಇದಕ್ಕೆ ಬಾಷ್ಪಸ್ವೇದ ಅಂತ ಕರಿತೀವಿ ನಾವು, ಬಾಕ್ಸಲ್ಲಿ ಸ್ಟೀಮಿಂಗು. ಇದನ್ನು ಕೂಡ ನೀವು ಮಾಡ್ಕೊಬೋದು. ಈ ಅಭ್ಯಂಗ ನೀವು ರೆಗ್ಯುಲರ್ ರೆಗ್ಯುಲರಾಗಿ ಮಾಡ್ಕೊಳ್ಳೋದ್ರಿಂದ ಎಲ್ಲ ಕಾಯಿಲೆಗಳು ದೂರ ಇರುತ್ತೆ, ನಿಮ್ಮ ಆಯುಸ್ಸು ಭದ್ರ ಆಗತ್ತೆ. ಒಂದು ಇನ್ಶೂರೆನ್ಸ್ ಪಾಲಿಸಿ, ನಾನು ಇಷ್ಟೆಲ್ಲ ಹೇಳ್ತಾ ಇರೋದೆಲ್ಲ ಒಂದೊಂದು ಅಡಿಷನ್ ಇನ್ಶೂರೆನ್ಸ್ ಪಾಲಿಸಿಗಳು. ಇದು ಮಾಡ್ಕೊತಾ ಇದ್ರೆ ಯಾವ ಥರದ್ದು ಮಂಡಿ ನೋವುಗಳು ಅದೆಲ್ಲ ಬರಲ್ಲ. ಯಾತಕ್ಕೆ ಈ ನಡುವೆ ಎಲ್ರಿಗೂ ಮಂಡಿ ನೋವುಗಳು ಜಾಸ್ತಿ ಆಗಿದೆ ಅಂದರೆ, ಮಂಡಿಗಳಿಗೆ ನೀವು ಎಣ್ಣೆ ಹಚ್ಕೊತಾನೇ ಇಲ್ಲ. ಆ ಮಂಡಿಗಳು ಎಣ್ಣೆ ಹಚ್ಕೊಳ್ಳೋದ್ರಿಂದ ಡಾಕ್ಟ್ರೇ ಆ ಎಣ್ಣೆ ಅಲ್ಲಿಂದ ಒಳಗಡೆ ಹೆಂಗೆ ಹೋಗುತ್ತೆ ಅಂತ ನೀವು ಪ್ರಶ್ನೆ ಆಗ್ತೀರಾ. ಎರಡು ರೀತಿ ಕೆಲಸ ಮಾಡುತ್ತೆ ಅದು. ಅಲ್ಲಿ ಎಣ್ಣೆ ಹಾಕಿ ಮಸಾಜ್ ಮಾಡೋದ್ರಿಂದ ಅಲ್ಲಿ ರಕ್ತ ಸಂಚಾಲನೆ ಚೆನ್ನಾಗಾಗತ್ತೆ. ರಕ್ತ ಸಂಚಾಲನೆ ಆಗೋದ್ರಿಂದ ಬ್ಲಾಕ್ಸ್ ಏನಾದ್ರು ಓಪನ್ ಆಗತ್ತೆ, ರಕ್ತ ಸಂಚಾಲನೆ ಚೆನ್ನಾಗಾಗತ್ತೆ. ಎರಡು, ಎಣ್ಣೆ ಒಳಗಡೆ ಹೋಗತ್ತೆ, ನಿಧಾನವಾಗಿ ಹೋಗುತ್ತೆ. ಅದು ಒಂದು ಚೇನ್ ರಿಯಾಕ್ಷನ್ ಥರ. ಈಚೆ ಮಳೆ ಬಂದರೆ ನಾವು ಬಟ್ಟೆ ಎಲ್ಲ ಒಳಗಡೆ ತೊಗೊಂಬರ್ತೀವಿ, ನಮ್ಮ ಪ್ರೋಗ್ರಾಮೆಲ್ಲ ಚೇಂಜ್ ಮಾಡ್ತೀವಿ, ನಾವು ಒಂದು ಬಿಸಿ ಚಹಾ ಮಾಡ್ಕೊಂಡು ಕೂತ್ಕೊತೀವಿ. ಹೀಗೆ ಈಚೆ ಎಣ್ಣೆ ಹಚ್ಚೋದ್ರಿಂದ ಒಳಗಡೆ ಒಂದು ಚೇನ್ ರಿಯಾಕ್ಷನಲ್ಲಿ ಎಫೆಕ್ಟ್ ಆಗ್ತಾ ಹೋಗುತ್ತೆ. ಜಾಯಿಂಟ್ಸಲ್ಲಿ ವಾತದೋಷ ಕಮ್ಮಿ ಆಗತ್ತೆ. ವಾಯುಗೆ ಎಳ್ಳೆಣ್ಣೆನೇ ಒಳ್ಳೆ ಮದ್ದು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಚಾರ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ.